ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ ಮತ್ತು ವಾಸ್ತುತಜ್ಞ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ ತಿಂಗಳಿನ ಕನ್ಯಾ ರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಾ ಹೋಗೋಣ. ಕನ್ಯಾ ರಾಶಿಯ ಗ್ರಹಸ್ಥಿತಿಗಳು ಮತ್ತು ಮಾಸ ಭವಿಷ್ಯವನ್ನು ಪ್ರೆಡಿಕ್ಟ್ ಮಾಡುವಂತಹ ಮೊದಲು ನಿಮಗೊಂದಷ್ಟು ಕನ್ಯಾ ರಾಶಿಗೆ ಅಕ್ಟೋಬರ್ ತಿಂಗಳಿನಲ್ಲಿ ಮಾಡಿಕೊಳ್ತಕ್ಕಂತಹ ಶಾಶ್ವತ ಪರಿಹಾರಗಳನ್ನ ಹೇಳ್ತೇನೆ. ಯಾವುದೇ ಕಷ್ಟಗಳಿದ್ರೂ ಕೂಡ ಕನ್ಯಾ ರಾಶಿಯವರಿಗೆ ಈ ಕಷ್ಟದಿಂದ ಹೊರಗೆ ಬರುವಂತಹ ಶಕ್ತಿ ಈ ಮಂತ್ರದಲ್ಲಿ ಮತ್ತು ಯಂತ್ರದಲ್ಲಿರುತ್ತೆ. ಯಂತ್ರ ಬಂದು ಧನಿಕ ವಶಂಕರ ಯಂತ್ರ ಅನ್ನುವಂಥದ್ದಾಗಿ, ಅಂದ್ರೆ ವಿಶೇಷವಾದಂತಹ ಧನ ಸಂಪತ್ತನ್ನು ಹೊಂದಿಕೊ ಹೊಂದಲಿಕ್ಕೆ ಬೇಕಾಗುವಂತಹ ಅಥವಾ ಸಹಾಯ ಮಾಡುವಂತಹ ಯಂತ್ರ. ಅದೇ ರೀತಿ ಅಂದ್ರೆ ಧನಾಕರ್ಷಣ ಯಂತ್ರದ ತರವೇ ಧನಿಕ ವಶಂಕರ ಯಂತ್ರ ಅನ್ನುವಂತಹ ವಿಶೇಷವಾಗಿರ್ತಕ್ಕಂಥ ಯಂತ್ರ ಸಾಧನ. ಮತ್ತು ದುಷ್ಟಮೋಹನ ಯಂತ್ರ, ದುಷ್ಟಶಕ್ತಿಗಳು ಬಹಳ ಕಾಡುತ್ತೆ ಕನ್ಯಾ ರಾಶಿಯವರಿಗೆ. ಆ ರೀತಿಯಾದಂಥ ಯಾವುದೇ ಸಮಸ್ಯೆಗಳು, ಕೃತ್ರಿಮ ಬಾಧೆಗಳಿರ್ಬೋದು, ಭೂತ ಪ್ರೇತಗಳಿರ್ಬೋದು, ಮಾಟ ಆಭಿಚಾರಿಕಗಳಿರ್ಬೋದು, ಇದೆಲ್ಲದಿಂದ ಹೊರಗೆ ಬರೋದಕ್ಕೆ ದುಷ್ಟಮೋಹನ ಯಂತ್ರವನ್ನು ಇಟ್ಕೊಳ್ಳಿ. ನಿಮ್ಗೆಲ್ಲ ರೀತಿಯಾದಂತಹ ವಿಶೇಷವಾಗಿರ್ತಕ್ಕಂಥ ಯಶಸ್ಸು ಸಿಗತ್ತೆ. ಮತ್ತು ವಿಶೇಷವಾಗಿ ಮಂತ್ರಗಳನ್ನ ಹೇಳ್ಕೊಳ್ಬೇಕು ಅಂತಂದ್ರೆ, ನೀವು ಮಾರಣ ಮಂತ್ರಗಳನ್ನ, ವಿದ್ವೇಷಣ ಮಂತ್ರಗಳನ್ನ ಇದು ಪಠಣ ಮಾಡ್ತಕ್ಕಂಥದ್ರಿಂದಾಗಿ ಯಾವುದೇ ಕೃತ್ರಿಮ ಬಾಧೆಗಳು ಬರೋದಿಲ್ಲ, ಶತ್ರುದೋಷಗಳು ಬರೋದಿಲ್ಲ. ಹಾಗಾದ್ರೆ ಕನ್ಯಾ ರಾಶಿಯವರಿಗೆ ಮಾಸ ಭವಿಷ್ಯ ಹೇಗಿದೆ? ಆಯ್ತು, ಈ ಯಂತ್ರಗಳನ್ನ ನಾವು ಇಟ್ಕೊಳ್ತೇವೆ, ಪರಿಹಾರ ಮಾಡಿಕೊಳ್ತೇವೆ. ಹಾಗಾದ್ರೆ ಏನೇ ನಮಗೆ ಒಳ್ಳೇದಾಗುವಂತಹ ಸಾಧ್ಯತೆಗಳಿದ್ದಾವೆ ಅನ್ನುವಂಥ ಯೋಚನೆಯನ್ನು ಮಾಡಿದ್ರೆ, ಜನ್ಮಸ್ಥ ಕೇತು ಕನ್ಯಾ ರಾಶಿಯವರಿಗೆ, ನಿಮ್ಮ ರಾಶಿಯಲ್ಲಿಯೇ ಕನ್ಯಾ ರಾಶಿಯಲ್ಲಿಯೇ ಕೇತುವಿನ ಸ್ಥಾನ. ಕೇತು ಗೋಚಾರದಲ್ಲಿ ಕನ್ಯಾ ರಾಶಿಯಲ್ಲಿದ್ದಾರೆ. ಹಾಗಾಗಿ ನೋಡಿ, ಕಿ ಜನ್ಮಸ್ಥ ಕೇತುವಿನಿಂದಾಗಿ ಒಂದಷ್ಟು ಆರ್ಥಿಕ ಸಮಸ್ಯೆಗಳನ್ನ ಎದುರಿಸುವಂತಹ ಸಾಧ್ಯತೆಗಳು ಬರಬಹುದು. ಅಂದುಕೊಂಡಿರ್ತಕ್ಕಂತಹ ಕೆಲಸಗಳಾಗೋದಿಲ್ಲ. ಹಣಕಾಸಿನ ವಿಷಯದಲ್ಲಿ ಭಿನ್ನಾಭಿಪ್ರಾಯಗಳು ಬರುತ್ತೆ, ಸ್ನೇಹಿತರ ಜೊತೆಗೆ, ಕುಟುಂಬದಲ್ಲಿ, ಅಥವಾ ವ್ಯವಹಾರ ಮಾಡ್ತಕ್ಕಂಥವ್ರ ಜೊತೆಗೆ, ಅಥವಾ ಉದ್ಯೋಗ ಕ್ಷೇತ್ರ ಆಫೀಸ್ನಲ್ಲಿ ಇನ್ಕ್ರಿಮೆಂಟ್ ಬೇಕು ಅನ್ನೋದಕ್ಕೋಸ್ಕರವಾಗಿಯೋ, ಅಥವಾ ಹಣ ನನಗೆ ಸಾಕಾಗ್ತಿಲ್ಲ ಅನ್ನುವಂತಹ ಕಾರಣಕ್ಕೋಸ್ಕರವಾಗಿಯೋ, ಹಣಕ್ಕೋಸ್ಕರವಾಗಿ ಒಂದಷ್ಟು ಭಿನ್ನಾಭಿಪ್ರಾಯಗಳು ತರುವಂತಹ ಸಾಧ್ಯತೆಗಳು ಜನ್ಮಸ್ಥ ಕೇತು ಕೊಡ್ತಾನೆ. ಅದರ್ವೈಸ್ ರವಿ ಎರಡನೇ ಮನೆಯಲ್ಲಿರೋದ್ರಿಂದ ನಾನು ಆಗ್ಲೇ ಹೇಳಿರ್ತಕ್ಕಂತಹ ಪರಿಹಾರ ಧನಿಕ ವಶಂಕರ ಯಂತ್ರವನ್ನು ಇಟ್ಟುಕೊಂಡ್ರೆ ಧನಸ್ಥಾನದಲ್ಲಿರ್ತಕ್ಕಂತಹ ರವಿ ಜನ್ಮಸ್ಥ ಕೇತುವಿನ ಪರಿಹಾರವನ್ನು ಕೂಡ ಮಾಡುವಂತ ಪರಿಹಾರ ಮಾಡುವಂತಹ ಸಾಧ್ಯತೆಗಳಿರತ್ತೆ. ಅಂದ್ರೆ ಧನಸ್ಥಾನದಲ್ಲಿರ್ತಕ್ಕಂತಹ ರವಿ ಉದ್ಯೋಗ ವ್ಯಾಪಾರದಲ್ಲಿ ನಿಮ್ಗೆ ಯಶಸ್ಸನ್ನು ಕೊಡುವಂತಹ ಹೆಚ್ಚು ಸಹಾಯವನ್ನು ಮಾಡಲಿಕ್ಕೆ ಆ ಯಂತ್ರದ ಮುಖಾಂತರವಾಗಿ ರವಿ ಸಹಾಯವನ್ನ ಮಾಡ್ತಾರೆ. ನಿಮ್ಮ ವರ್ಚಸ್ಸು ಹೆಚ್ಚಾಗತ್ತೆ. ಬುಧ ದ್ವಿತೀಯದಿಂದ ತೃತೀಯಕ್ಕೆ, ದ್ವಿತೀಯದಲ್ಲಿದ್ದಾಗ ಧನಸ್ಥಾನದಲ್ಲಿದ್ದಾಗ ಬುಧನಿಂದಾಗಿ ಒಂದಷ್ಟು ಉತ್ತಮವಾದಂತಹ ಫಲವನ್ನ ಪ್ರಾಪ್ತ ಮಾಡಿಕೊಳ್ತೀರಿ. ಯಾವುದೇ ರೀತಿಯಾದಂತಹ ಮಾತಿನಲ್ಲಿ ತಪ್ಪು ಮಾತುಗಳನ್ನ ಆಡಿ ಸಿಕ್ಕಾಕೊಳ್ಳೋದಿಲ್ಲ. ಒಂದಷ್ಟು ನಿಮ್ಮ ಮಾತಿನ ವೈಖರಿಯಿಂದ, ನಿಮ್ಮ ವ್ಯವಹಾರದ ವೈಖರಿಯಿಂದ, ನಿಮ್ಮ ಯೋಚನಾ ಲಹರಿಯಿಂದ ನೀವು ಯೋಚನೆ ಮಾಡ್ತಕ್ಕಂತಹ ರೀತಿ ನಿಮಗೆ ಒಂದಷ್ಟು ಲಾಭವನ್ನ, ಜಯವನ್ನ, ಸನ್ಮಾನವನ್ನ ತಂದುಕೊಟ್ರೆ, ತೃತೀಯಕ್ಕೆ ಹೋದ ನಂತರದಲ್ಲಿ ಒಂದಷ್ಟು ಕಷ್ಟಕ್ಕೆ ಸಿಕ್ಕಾಕೊಳ್ತೀರಿ. ಅತಿಯಾದಂತಹ ಕಾನ್ಫಿಡೆಂಟ್ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ದ್ವಿತೀಯದಲ್ಲಿರ್ತಕ್ಕಂತಹ ಸಂತೋಷದಾಯಕವಾದಂತಹ ವಿಚಾರ ತೃತೀಯಕ್ಕೆ ಹೋದಾಗ, ಅಂದ್ರೆ ಅಕ್ಟೋಬರ್ ಫಿಫ್ಟೀನ್ತ್ ಇಂದ ಒಂದು ತರ್ಟಿಯತ್ವರೆಗೆ ಅಂತ ಅಂದ್ಕೊಳ್ಳಿ, ದ್ವಿತೀಯಾರ್ಧದಲ್ಲಿ ಈ ರೀತಿಯಾದಂತಹ ಸಮಸ್ಯೆಗಳನ್ನ ಎದುರಿಸಬಹುದು. ಅಂದ್ರೆ ಮಾತಿನಿಂದ ಓವರ್ ಕಾನ್ಫಿಡೆಂಟ್ ಇಂದ ಒಂದಷ್ಟು ಸಮಸ್ಯೆಗಳಿಗೆ ಸಿಕ್ಕಾಕೊಳ್ತೀರಿ. ಶುಕ್ರ ತೃತೀಯದಲ್ಲಿ ಎಷ್ಟೇ ಸಂಪಾದನೆಗಳನ್ನ ಮಾಡ್ತಾ ಹೋದ್ರೂ ಕೂಡ ಖರ್ಚು ಜಾಸ್ತಿ ಆಗ್ತಾ ಹೋಗುತ್ತೆ. ಕನ್ಯಾ ರಾಶಿಯವರಿಗೆ ಗಮನ ಇಟ್ಕೋಬೇಕು, ಖರ್ಚನ್ನ ಕಡಿಮೆ ಮಾಡ್ಕೋಬೇಕು. ಅನವಶ್ಯಕವಾದಂತಹ ವಸ್ತುಗಳ ಖರೀದಿ ಬೇಡ, ಅನವಶ್ಯಕವಾಗಿರ್ತಕ್ಕಂತಹ ವ್ಯವಹಾರದ ಕಮಿಟ್ಮೆಂಟ್ ಬೇಡ. ದುಡ್ಡಿಲ್ಲದೆ ಇದ್ರು ಎಲ್ಲೋ ದುಡ್ಡು ಹಾಕಿ ತೆಗಿತೀನಿ ಅನ್ನುವಂತಹ ಓವರ್ ಕಾನ್ಫಿಡೆಂಟ್ ಬೇಡ. ನಿಮಗೆ ಆದಷ್ಟು ಇರುವಷ್ಟರಲ್ಲೇ ಸಂತೋಷ ಪಡುವಂಥದ್ದನ್ನ ಈ ತಿಂಗಳು ರೂಢಿ ಮಾಡ್ಕೊಂಡ್ರೆ ಮುಂದಿನ ತಿಂಗಳು ನಿಮ್ಗೆ ಆಟೋಮೆಟಿಕಲಿ ಹಣ ಬರುತ್ತೆ. ಈಗ ಏನೋ ನಾನು ನನಗೆ ಮುಂದಿನ ತಿಂಗಳು ಬಂದ್ಬಿಡುತ್ತೆ ಅಥವಾ ನಾನೇನೋ ಸಂಪಾದನೆ ಮಾಡ್ಬಿಡ್ತೀನಿ ಅನ್ನೋ ಕಾರಣಕ್ಕೋಸ್ಕರ ಸಾಲ ಮಾಡ್ಕೊಂಡ್ರೆ ಆ ಸಾಲವನ್ನ ತೀರ್ಸೋದು ಕೂಡ ನಿಮಗೆ ಕಷ್ಟವಾಗ್ತಾ ಹೋಗುತ್ತೆ. ಶನಿ ಸಾಧಕದಲ್ಲಿ, ಕರ್ಮಸ್ಥಾನದಲ್ಲಿ ಶನಿ ಹಲವು ರೀತಿಯಾದಂತಹ ಕಾಂಪಿಟೇಷನ್ಗಳನ್ನ ಕೊಡ್ತಾ ಹೋಗ್ತಾರೆ. ಉದ್ಯೋಗ ಕ್ಷೇತ್ರದಲ್ಲಿ ಹಲವು ಟಾಸ್ಕ್ಗಳು ಬರ್ತಾ ಹೋಗುತ್ತೆ. ಏನೇ ಕೆಲಸ ಮಾಡಿ ನೀವು, ಚಿಕ್ಕ ಕೆಲಸದಿಂದ ಹಿಡಿದು ದೊಡ್ಡ ಕೆಲಸದವರೆಗೆ ಏನೇ ಕೆಲಸವನ್ನ ಮಾಡಿದ್ರು ಕೂಡ ನಿಮಗೆ ಅಲ್ಲೊಂದಷ್ಟು ಶತ್ರುಗಳು ಎದುರಾಗ್ತಾ ಹೋಗ್ತಾರೆ. ಕೆಲಸ ಮಾಡುವಂತಹ ಕ್ಷೇತ್ರದಲ್ಲಿ ಕಾಂಪಿಟೇಷನ್ ಜಾಸ್ತಿ ಆಗ್ತಾ ಹೋಗುತ್ತೆ. ನೀವೆಷ್ಟೇ ಕೆಲಸ ಮಾಡಿದ್ರು ಕೂಡ ನಿಮ್ಮ ಗೋಲನ್ನು ಅಥವಾ ನಿಮ್ಮ ಆಂಬಿಷನ್ನ ರೀಚ್ ಮಾಡೋದಕ್ಕೆ ಕಷ್ಟವಾಗ್ತಾ ಹೋಗುತ್ತೆ. ಪರಿಹಾರವನ್ನು ಆಲ್ರೆಡಿ ನಾನು ಹೇಳಿದ್ದೇನೆ. ಹಾಗಾಗಿ ಬಂಧ ಮೋಕ್ಷಕರ ಯಂತ್ರಗಳನ್ನ ಇಟ್ಕೊಳ್ತಕ್ಕಂಥದ್ದು, ಮಂತ್ರಗಳನ್ನ ಪಠಣ ಮಾಡಿಕೊಳ್ತಕ್ಕಂಥದ್ದು ಈ ಸಮಸ್ಯೆಗಳಿಗೆ ಪರಿಹಾರ. ರಾಹು ಸಪ್ತಮದಲ್ಲಿದ್ದಾನೆ, ಪರಿಹಾರವನ್ನೆಲ್ಲ ಹೇಳಾಗೋಗಿದೆ. ಹಾಗಾಗಿ ಆರೋಗ್ಯದ ಕ್ಷೇತ್ರದಲ್ಲಿ ವಿಶೇಷವಾಗಿ ಯಶಸ್ಸನ್ನ ಪಡೆದುಕೊಳ್ಳೋದಕ್ಕೆ ನಿಮಗೆ ಪ್ರಾರಂಭದಲ್ಲಿ ಹೇಳಿರ್ತಕ್ಕಂಥ ಯಂತ್ರಗಳು ಸಹಾಯವನ್ನು ಮಾಡುತ್ತೆ. ಆರೋಗ್ಯದಲ್ಲೂ ಕೂಡ ಹೆಚ್ಚು ಗಮನವನ್ನು ಹರಿಸಬೇಕಾದಂತಹ ಪರಿಸ್ಥಿತಿ ಬರುತ್ತೆ. ಹಾಗಾದ್ರೆ ಒಳ್ಳೇದೇ ಇಲ್ವಾ ನಮಗೆ ಅಂತ ಕೇಳ್ಬೋದು. ಒಳ್ಳೇದಿದೆ, ಒಳ್ಳೇದು ಬರುತ್ತೆ. ಬರುವುದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ಗುರು ಭಾಗ್ಯದಲ್ಲಿದ್ದಾನೆ. ಒಂಬತ್ತನೇ ಮನೆ ಗುರು, ಒಂಬತ್ತನೇ ಮನೆಯಲ್ಲಿರ್ತಕ್ಕಂತಹ ಗುರು ಭಾಗ್ಯಸ್ಥಾನ ಅಂತ ಕರಿತೇವೆ. ಗುರು ಬಲ ಸಿಗತ್ತೆ, ಗುರು ಬಲ ಬರುತ್ತೆ. ಆ ಗುರುವಿನ ಯಶಸ್ಸಿನಿಂದ ಕಾರ್ಯಗಳನ್ನ ಸದ್ವಿನಿಯೋಗ ಮಾಡ್ಕೋಬೇಕು ಅಥವಾ ಅದರಲ್ಲಿ ಗೆಲುವನ್ನ ಮಾಡ್ಕೊಳ್ಬೇಕು. ಹೇಗಾಗತ್ತೆ ಅಂದ್ರೆ ತಪ್ಪು ನಿರ್ಧಾರಗಳು ಕನ್ಯಾ ರಾಶಿಯವರಿಗೆ ತೊಂದರೆಯನ್ನ ಮಾಡ್ತಕ್ಕಂತಹ ಸಾಧ್ಯತೆಗಳಿರುತ್ತೆ. ಆತುರತೆ ಅನ್ನುವಂಥದ್ದು ತೊಂದರೆಯನ್ನ ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಗುರುಬಲ ಇದ್ದಾಗ ನಿಧಾನಕ್ಕೆ ಯೋಚಿಸಿ ಫಲವನ್ನ ತೆಗೆದುಕೊಳ್ಳಬೇಕು. ಅಂದ್ರೆ ಯೋಚಿಸಿ ಕೆಲಸವನ್ನ ಮಾಡಿ ಫಲವನ್ನ ಪಡೆದುಕೊಳ್ಳಬೇಕು. ಇಲ್ಲೇ ಹೋದ್ರೆ ಏನಾಗೋಗುತ್ತೆ, ಓವರ್ ಕಾನ್ಫಿಡೆಂಟು, ನಂಗೇನ್ ಚೆನ್ನಾಗೇ ನಡೀತಾ ಇದೆಯಲ್ಲ ಎಲ್ಲ ಎಲ್ಲದುವೆ, ಹಾಗಾಗಿ ನನಗೆ ಒಳ್ಳೇದಾಗ್ಬಿಡುತ್ತೆ ಅಂತ ಅನ್ಕೊಂಡು ಹೋದ್ರೆ ಭಾಗ್ಯದಲ್ಲಿರ್ತಕ್ಕಂತಹ ಗುರುವು ತಪ್ಪು ನಿರ್ಧಾರಗಳನ್ನ, ಆತುರದಲ್ಲಿ ತೆಗೆದುಕೊಂಡ ನಿರ್ಧಾರವನ್ನ ತಪ್ಪಾಗಿ ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಎಷ್ಟು ಪೇಷನ್ಸ್ ಇಂದ ನಿಧಾನಕ್ಕೆ ತೆಗೆದುಕೊಳ್ತಿರೋ ತೀರ್ಮಾನವನ್ನ, ಆ ತೀರ್ಮಾನ ನಿಮಗೆ ಸಕ್ಸಸ್ ಅನ್ನ ಕೊಡುತ್ತೆ. ಗುರು ತುಂಬಾ ಚೆನ್ನಾಗಿದ್ದಾರೆ, ಈ ಗುರು ಬಲವನ್ನ ಸದ್ವಿನಿಯೋಗ ಮಾಡ್ಕೊಳ್ಳಿ. ಕುಜ ಹತ್ತರಿಂದ ಹನ್ನೊಂದು, ಕುಜನ ಪೊಸಿಷನ್ ಬಹಳ ಚೆನ್ನಾಗಿದೆ ನೋಡಿ.
ಕುಜ ಅಂತಂದ್ರೆ ಆರೋಗ್ಯದ ಸಮಸ್ಯೆಯನ್ನು ದೂರ ಮಾಡ್ತಕ್ಕಂಥವನು, ರಕ್ತ ಸಂಬಂಧಿತವಾದಂತಹ ತೊಂದರೆಗಳನ್ನ ದೂರ ಮಾಡ್ತಕ್ಕಂಥವನು, ಮಂಗಳ ಕಾರ್ಯಗಳನ್ನ ಮಾಡಿಸ್ತಕ್ಕಂಥವನು, ಭೂಮಿ ಯೋಗವನ್ನು ಕೊಡ್ತಕ್ಕಂಥವನು. ನೋಡಿ, ಕನ್ಯಾ ರಾಶಿಯವರಿಗೆ ಭೂಮಿ ಯೋಗ ಇದೆ, ಕರ್ಮಸ್ಥಾನದಲ್ಲಿ ಕುಜ, ಹಾಗಾಗಿ ರಿಯಲ್ ಎಸ್ಟೇಟ್ ಉದ್ಯಮಿಗಳಂತೂ ಅತ್ಯಂತ ಲಾಭದಾಯಕವಾಗಿರ್ತಕ್ಕಂತಹ ಮಾಸ. ಅದೇ ರೀತಿಯಾಗಿ ಭೂಮಿಯನ್ನು ಕೊಂಡುಕೊಳ್ತಕ್ಕಂಥವ್ರು ಅಥವಾ ಮಾರಾಟ ಮಾಡ್ತಕ್ಕಂಥವ್ರು, ಸ್ವಂತ ಮನೆ ಖರೀದಿ ಮಾಡಬೇಕು ಅನ್ನುವಂತಹ ಆಸೆ ಇರುವಂಥವರಿಗೆ ಕನ್ಯಾ ರಾಶಿಯವರಿಗೆ ಸ್ವಗ್ರಹ ಯೋಗ ಇದೆ, ಭೂಮಿ ಖರೀದಿ ಯೋಗ ಇದೆ. ಮನೆಯನ್ನ ಕಟ್ತೀರಿ, ಎಷ್ಟೋ ವರ್ಷಗಳ ಕನಸು ಅಂತ ಹೇಳಿದ್ರೆ ಆ ಕನಸುಗಳೆಲ್ಲವೂ ಕೂಡ ಈಗ ನಿಮಗೆ ಸಂಪೂರ್ಣವಾಗಿ ನನಸಾಗುವಂತಹ ಸಾಧ್ಯತೆಗಳಿದ್ದಾವೆ. ಮತ್ತು ಕರ್ಮಸ್ಥಾನದಿಂದ ಏಕಾದಶ ಸ್ಥಾನಕ್ಕೆ ಹೋಗ್ತಾರೆ. ನೋಡಿ, ವ್ಯವಹಾರ ಮಾಡ್ತಕ್ಕಂಥವ್ರಿಗೂ ಕೂಡ ಅತಿ ಹೆಚ್ಚು ಲಾಭ. ಕರ್ಮಸ್ಥಾನವೂ ಶುಭವೇ, ಏಕಾದಶಿ ಶುಭ ಸ್ಥಾನ ಅಂತೂ ಸರ್ವಶ್ರೇಷ್ಠವಾಗಿರ್ತಕ್ಕಂತಹ ಸ್ಥಾನ. ಹಾಗಾಗಿ ಕುಜನ ಪೋರ್ಟ್ಫೋಲಿಯೋ ಏನೇನಿದೆ ಆ ಎಲ್ಲಾ ಕ್ಷೇತ್ರಗಳಲ್ಲಿ ಯಶಸ್ಸನ್ನ ಗಳಿಸ್ತೀರಿ. ಸ್ವಂತ ಮನೆ ಯೋಗ ಆಗತ್ತೆ ಅಂತ ಹೇಳಿದ್ದೇನೆ. ಅಟ್ಲೀಸ್ಟ್ ನೀವು ಬಾಡಿಗೆಗಿದ್ದವ್ರು ಲೀಸ್ಗೆ ಹೋಗುವಂತಹ ಶುಭ ಫಲವಾದ್ರೂ ನಿಮಗೆ ಸಿಗತ್ತೆ. ಕುಜನಿಂದ ಹಲವು ರೀತಿಯಾಗಿರ್ತಕ್ಕಂತಹ ಲಾಭದಾಯಕವಾದಂತಹ ಜೀವನವನ್ನ ನೀವು ಪ್ರಾಪ್ತ ಮಾಡಿಕೊಳ್ತೀರಿ. ಮಂಗಳ ಕಾರ್ಯಗಳಾಗತ್ತೆ. ಹಲವು ಪಾಪಗಳಿಂದ ಪರಿಹಾರಕ್ಕೆ ಏನಾದ್ರು ಪಾಪಗಳಿಂದ ಸಫರ್ ಆಗ್ತಾ ಇದ್ರೆ ಅದಕ್ಕೂ ಕೂಡ ನಿಮಗೆ ಪರಿಹಾರ ಅನ್ನುವಂಥದ್ದು ಸಿಗತ್ತೆ. ಯಾಕೆ ಪಾಪ ಅನ್ನುವಂಥದ್ದು ಅಂದ್ರೆ ನೋಡಿ, ಕುಜ ದಶಮದಿಂದ ಅಂದ್ರೆ ಕರ್ಮಸ್ಥಾನದಿಂದ ಏಕಾದಶಕ್ಕೆ ಹೋದಂತಹ ಸಂದರ್ಭದಲ್ಲಿ ಸ್ತ್ರೀ ಶಾಪಾದಿಗಳನ್ನು ನಿವಾರಣೆ ಮಾಡ್ತಾರೆ. ಮತ್ತು ಸ್ನೇಹ, ಅದರಲ್ಲೂ ವಿಶೇಷವಾಗಿ ಮಹಿಳೆಯರಲ್ಲಿ ಅತ್ಯಂತ ಸ್ನೇಹದಾಯಕವಾಗಿರ್ತಕ್ಕಂತಹ ವಾತಾವರಣ, ಪ್ರೀತಿ ವಿಶ್ವಾಸದಾಯಕವಾಗಿರ್ತಕ್ಕಂತಹ ವಾತಾವರಣ ನಿಶ್ಚಯವಾಗತ್ತೆ ಅಥವಾ ಆ ರೀತಿಯಾದಂತಹ ಫಲ ನಿಮಗೆ ಸಿಗತ್ತೆ. ಮನೆಯಲ್ಲಿ ಗಂಡ ಹೆಂಡತಿಯಲ್ಲಿ ಪ್ರೀತಿ ವಿಶ್ವಾಸ ಜಾಸ್ತಿ ಆಗ್ತಾ ಹೋಗುತ್ತೆ. ಅದರಲ್ಲೂ ವಿಶೇಷವಾಗಿ ಮಹಿಳೆಯರಿಗೆ ಉತ್ತಮವಾದಂತಹ ಸ್ಥಾನಮಾನ, ಉದ್ಯೋಗ ಕ್ಷೇತ್ರದಲ್ಲಿರಲಿ, ಮನೆಯಲ್ಲಿರಲಿ, ವ್ಯವಹಾರ ಏನೇ ವ್ಯವಹಾರವನ್ನು ಮಾಡ್ತಾರಿ ಲಾಭದಾಯಕವಾಗಿರ್ತಕ್ಕಂತಹ ಜೀವನ ಸಿಗತ್ತೆ. ಯಾಕಂದ್ರೆ ಕುಜ ಕರ್ಮದಿಂದ ಏಕಾದಶ ಸ್ಥಾನಕ್ಕೆ, ಅದೇ ರೀತಿಯಾಗಿ ನಿಮಗೆ ಸನ್ಮಾನ ಅಥವಾ ಸಮಾಜದಲ್ಲಿ ಉತ್ತಮವಾಗಿರ್ತಕ್ಕಂತಹ ಪೊಸಿಷನ್ ಸಿಗತ್ತೆ ಅನ್ನೋದ್ರ ಯಾವುದೇ ರೀತಿಯಾದಂತಹ ಸಂದೇಹ ಇಲ್ಲ. ಪ್ರಾರಂಭದಲ್ಲೇ ಮೂರ್ನಾಲ್ಕು ಪರಿಹಾರಗಳನ್ನ ಹೇಳಿದ್ದೇನೆ. ಆ ಮಂತ್ರಗಳನ್ನ ಸಾಧನ ಮಾಡಿ, ಮಂತ್ರಗಳನ್ನ ವಿಶೇಷವಾಗಿ ಪಠಣ ಮಾಡಿಕೊಳ್ಳಿ. ಯಾವುದೇ ಕಷ್ಟಗಳಿದ್ರೂ ಪರಿಹಾರ ಆಗತ್ತೆ. ಮತ್ತು ಯಂತ್ರವನ್ನ ಯಾವತ್ತೂ ಕೂಡ ನಿಮ್ಮ ವ್ಯಾಲೆಟ್ ಅಥವಾ ವ್ಯಾನಿಟಿ ಬ್ಯಾಗ್ಗಳಲ್ಲಿ, ಪರ್ಸ್ಗಳಲ್ಲಿ, ಅಥವಾ ನೀವು ಉದ್ಯೋಗ ಮಾಡ್ತಕ್ಕಂತಹ, ವ್ಯವಹಾರ ಮಾಡ್ತಕ್ಕಂತಹ ಕ್ಷೇತ್ರದ ಕಬೋರ್ಡ್ಗಳಲ್ಲಿ, ಅಲ್ಮೇರಾಗಳಲ್ಲಿ ಯಂತ್ರಗಳನ್ನ ಇಟ್ಟು ಶಾಶ್ವತವಾಗಿ ನಿಮ್ಮನ್ನ ರಕ್ಷಣೆ ಮಾಡಿಕೊಳ್ಳಿ. ಕನ್ಯಾ ರಾಶಿಯವರಿಗೆಲ್ಲ ಯಾವ ಸಮಸ್ಯೆಯೂ ಬರೋದಿಲ್ಲ. ಗುರು ಕುಜನ ಪೊಸಿಷನ್ ಏನಿದೆ ಅದು ನಿಮ್ಮನ್ನ ಅತ್ಯಂತ ಉತ್ತಮದಾಯಕವಾಗಿ ಮಾಡ್ತಾ ಹೋಗುತ್ತೆ. ಗ್ರಹಗಳ ಒಂದಷ್ಟು ತಾತ್ಕಾಲಿಕವಾಗಿರ್ತಕ್ಕಂತಹ ಪೊಸಿಷನ್ಗಳೇನಿದ್ದಾವೆ ಅದು ನಿಮ್ಮನ್ನು ಒಂದಷ್ಟು ಕ್ಷಣಗಳ ಕಾಲ ಕಷ್ಟಕ್ಕೀಡು ಮಾಡಿದ್ರು ಕೂಡ ಉತ್ತಮವಾಗಿ ನಿಮ್ಮನ್ನು ಕರೆದುಕೊಂಡು ಹೋಗುವಂಥದ್ದಲ್ಲಿ ಉಳಿದ ಗ್ರಹಗಳು ನಿಮಗೆ ಸಪೋರ್ಟಿವ್ ಆಗಿರುತ್ತೆ. ಸ್ನೇಹಿತರೆ, ಇದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಕನ್ಯಾ ರಾಶಿಯ ಮಾಸ ಭವಿಷ್ಯ. ಹಾಗಾದ್ರೆ ಈ ಮಾಸ ಭವಿಷ್ಯ ನಾನೇನು ನುಡಿದಿದ್ದೀನೋ ಅದು ನಿಮಗೆ ಹಾಗೆ ಸತ್ಯವಾಗ್ತಾ ಇದೆ ಅಂತಾದರೆ ಲೈಕು, ಕಮೆಂಟು, ಶೇರ್ ಮಾಡೋದನ್ನು ಮರಿಬೇಡಿ. ಅದೇ ರೀತಿಯಾಗಿ ವಿಶೇಷವಾಗಿರ್ತಕ್ಕಂತಹ ಪ್ರತಿ ತಿಂಗಳು ಹೊಸ ಹೊಸ ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ಅಥವಾ ನಿಮ್ಮ ಭವಿಷ್ಯವನ್ನು ಮೊದಲೇ ತಿಳ್ಕೊಂಡು ಬರುವಂತಹ ಸಮಸ್ಯೆಗಳನ್ನ ಪರಿಹಾರ ಮಾಡಿಕೊಳ್ಳೋದಕ್ಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶುಭವಾಗಲಿ ಸ್ನೇಹಿತರೆ. ಶುಭಂ ಭೂಯಾತ್. ಲೋಕಾಹ ಸಮಸ್ತ ಸುಖಿನೋ ಭವಂತು. ಸಮಸ್ತ ಸನ್ಮಂಗಲಾನಿ ಭವಂತು.